ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ಉತ್ತರ ಕರ್ನಾಟಕದ ವಿಶೇಷವಾಗಿರುವಂತಹ ಗೆಣಸಿನ ಹೋಳಿಗೆ ರೀ, ಅತಿ ಸುಲಭವಾಗಿ ಅತಿ ಮಸ್ತಾಗಿರಿ, ಎಲ್ಲರಿಗೂ ಬಹಳನ ಇಷ್ಟ ಆಗ್ತಾವೆ ಈ ಗೆಣಸಿನ ಹೋಳಿಗೆ. ಗೆಣಸಿನ ಹೋಳಿಗೆ ತುಪ್ಪ ಹಾಲು ಹಾಕೊಂತಂದ್ರೆ ಆಹಾ ಅನ್ಬೇಕ್ರಿ. ಹಂಗಾದ್ರೆ ಇವತ್ತಿನ ವಿಡಿಯೋದಾಗ ಭಾಳ ಸರಳವಾಗಿ ಹೆಂಗೆ ಮಾಡೋದು ಅಂತ ನೋಡು. ಅದಕ್ಕಿಂತ ಮೊದಲು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಜಲ್ದಿ ಮಾಡಿಬಿಡ್ರಿ ಈಗ. ಹಂಗಾದ್ರೆ ಮೊದಲಿಗೆ ಏನು ಮಾಡೋಣಪ್ಪ ಅಂತಂದ್ರೆ ಈ ಕಡೆ ಒಂದು ಪಾತ್ರದಾಗ ನೀರು ಕಾಯಕ್ಕೆ ಇಡ್ರಿ. ಇಲ್ಲಿ ನೋಡ್ಬೋದು ನೀವು 1 kg ಗೆಣಸು ಅದಾವ. ಈ ಗೆಣಸನ್ನು ನೀವು ಚಂದಂಗಿ ಸ್ವಚ್ಛಂಗಿ ತೊಳಿಬೇಕಾಕೈತಿ. ತೊಳೆದ ಹಿಂದ ಮುಂದೆ ಎರಡೂ ಕಡೆ ಸ್ವಲ್ಪ ಕಟ್ ಮಾಡ್ಕೊಂಡು ಬಿಡ್ರಿ. ಅದಾದ್ಮೇಲೆ ಈಗ ನೋಡ್ರಿ, ಇಲ್ಲಿ ಏನು ನೀರು ಕಾಯಕ್ಕೆ ಇಟ್ಟಿದ್ದೀರಲ್ಲ ಅದ್ರಾಗ ಈ ಗೆಣಸನ್ನು, ಗೆಡ್ಡೆ ಗೆಣಸನ್ನು ನೀವು ಎಷ್ಟು ಮಾಡತ್ತಿರ್ತೀರಿ ನೋಡ್ರಿ, ಆ ಗೆಣಸನ್ನು ಇದ್ರಾಗ ಹಾಕಿ ಕುದಿಯಾಕ ಬಿಡೋಣ. ಒಂದು ಸ್ವಲ್ಪ ಟೈಮ್ ತೊಗೋತಾವ್ರಿ. ಅದಕ್ಕೊಂದು ಏನ್ರಿ ಮ್ಯಾಲೆ ಮುಚ್ಚ್ರಿ, ಮುಚ್ಚಿ ಕುದಿಯಾಕ ಬಿಟ್ಬಿಡ್ರಿ. ಆಮೇಲೆ ನಡ್ಬರ್ಕ ನಡ್ಬರ್ಕ ಒಂದ್ಸಲ ಚೆಕ್ ಮಾಡ್ಕೋತ ಇರ್ರಿ, ಅವು ಕುದಿಯಾತಾವೋ ಇಲ್ಲ ಅಂತ ಹೇಳಿ. ಆಮೇಲೆ ಮತ್ತೆ ಮುಚ್ಚ್ರಿ ಆತ್ರಿ. ಆಮೇಲೆ ಇನ್ನೊಂದು ಹೇಳ್ಬೇಕಂತಂದ್ರೆ ಇದಕ್ಕಿಂತ ಮೊದಲು ನಾವು ನಿಮಗೆ ಗೆಣಸಿನ ಹೋಳಿಗೆ ತೋರಿಸಿದ್ದೀವಿ. ಆ ಗೆಣಸಿನ ಹೋಳಿಗೆಗೆ ಈ ಗೆಣಸಿನ ಹೋಳಿಗೆಗೆ ಡಿಫ್ರೆನ್ಸ್ ಐತ್ರಿ, ನಿಮ್ಗೆ ಮುಂದೆ ವಿಡಿಯೋದಾಗ ಗೊತ್ತಾಗ್ತೈತಿ. ಹಂಗಾದ್ರೆ ಈಗ ಇದನ್ನು ಕಂಟಿನ್ಯೂ ಮಾಡೋಣ ಬರ್ರಿ. ನೋಡಿ, ಇಲ್ಲಿ ನಾವು ಒಂದು 2 ಕಪ್ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೆವು. ಓನ್ಲಿ 2 ಕಪ್ ಗೋಧಿ ಹಿಟ್ಟನ್ನು ಒಂದು ಯಾವ್ದ್ರಾಗ ತಗೋರಿ. ಅದಾದ್ಮೇಲೆ ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ರಿ. ಉಪ್ಪು ಹಾಕಿ ಅದನ್ನು ಚಂದಂಗಿ ಮಿಕ್ಸ್ ಮಾಡಿ. ನಾವು ನಿಮಗೆ ಮೊದಲು ತೋರಿಸಿದ್ದೀವ್ರಲ್ಲ ಗೆಣಸಿನ ಹೋಳಿಗೆ, ಅದ್ರಾಗ ಸ್ವಲ್ಪ ಮೈದಾ ಯೂಸ್ ಮಾಡಿದ್ದೀವಿ. ಇಲ್ಲಿ ಏನು ಯೂಸ್ ಮಾಡತ್ತಿಲ್ಲ, ಓನ್ಲಿ ಗೋಧಿ ಹಿಟ್ಟು ರೀ. ಅದಾದ್ಮೇಲೆ ಇದಕ್ಕೆ ನೆಕ್ಸ್ಟ್ ಸ್ವಲ್ಪ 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 ನೀರು ಹಾಕಬೇಕಾಕೈತಿ. ನೀರನ್ನು ನೀವು ಹಾಕಿದ ಮೇಲೆ ನಾದಬೇಕಾಕೈತಿ. ನಾದಿದ್ರಿ ಅತ್ತಿಕೋರಿ, ಆ ಕಣಕ ರೆಡಿ ಆಗತ್ತಿರ್ತೈತ್ರಲ್ಲ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಂಡ ಮತ್ತು ಅದನ್ನು ಪೂರ್ತಿ ಸಾಫ್ಟಾಗಿ ನೀವು ಹಿಂಗೆ ಮಿದ್ದಬೇಕು. ಇಟ್ಟೆಲ್ಲ ರೆಡಿ ಮಾಡ್ತಿರಲ್ಲ, ಇದನ್ನೊಂದು ಪ್ಲೇಟ್ ಮುಚ್ಚಿ ತೆಗೆದ ಇಟ್ಕೊಂಡ್ಬಿಡ್ರಿ. ಆಮೇಲೆ ಈ ಕಡೆ ವಾಪಸ್ ಬರೋಣ. ಗೆಣಸ ಮೊದಲು ಏನು ಕುದಿಯತ್ತಿದ್ರಲ್ಲ ಅವು ನೋಡ್ಬೋದು ನೀವು. ಒಂದು ಯಾವ್ದಾರೆ ಟೂತ್ಪಿಕ್ಕು ಅಥವಾ ಒಂದು ಚಾಕುನೋ ಅಥವಾ ಒಂದು ಚಮಚನೋ ಹಿಂಗೆ ಚುಚ್ಚಿ ನೋಡಿದ್ರಿ ಅಂತಂದ್ರೆ ಗೊತ್ತಾಗ್ತೈತಿ ಗೆಣಸು ಕುದ್ದಾವೋ ಇಲ್ಲ ಅಂಥೇಳಿ. ಬರ್ಬರಿಯಾಗಿ ಈ ಗೆಣಸ ಕುದ್ದ ಬಂದವ್ರಿ. ಆಮೇಲೆ ತಾವನ್ ಏನು ಮಾಡ್ರಿ ಅಂತಂದ್ರೆ ತಕ್ಕೊಂಡ ಈಗ ಮ್ಯಾಲ ಸಿಪ್ಪೆ ಇರ್ತೈತ್ರಲ್ಲ, ಆ ಸಿಪ್ಪೆಯನ್ನು ತೆಗಿಬೇಕಾಕೈತ್ರಿ. ಚಂದಂಗಿ ಎಲ್ಲ ಗೆಣಸನ್ನು ನಾವು ಹಿಂಗೆ ತೆಗ್ದ ಒಂದು ಪ್ಲೇಟ್ನಾಗ ಇಟ್ಕೊಂಡ್ಬಿಡ್ನು. ಇನ್ನು ಮುಂದಕ್ಕೆ ನೋಡ್ರಿ, ಇಲ್ಲಿ ಒಂದು ಯಾವ್ದಾರೆ ತುರಿಮನೆ ಇರ್ತೈತೆ ನೋಡ್ರಿ, ಅದ್ರಾಗ ಹಿಂಗೆ ಗೆಣಸನ್ನು ನೀವು ತುರಿದು ಮಾಡಿದ್ರಿ ಅಂತಂದ್ರೆ ನಿಮಗೆ ಗೆಣಸಿನ ಹೋಳ್ಗೆ ಮಾಡುವಾಗ ಎಲ್ಲಿನೂ ಸಮಸ್ಯೆ ಅಥವಾ ತೊಂದರೆ ಅನ್ಸಂಗಿಲ್ಲ, ಆರಾಮ್ ಸರಿಯಾಗಿ ಈಸಿ ಅನ್ಸಕ್ಕೆ ಹತ್ತಿ ಬಿಡ್ತೈತೆ. ಅದಕ್ಕೆ ನೀವು ಇದನ್ನೆಲ್ಲ ಚಂದಂಗಿ ತುರಿದು ಒಂದು ಪ್ಲೇಟ್ನಾಗ ತೊಗೊಂಡ ಅದಕ್ಕೆ ಇಲ್ಲಿ ನಾವು 1 ಕಪ್ ಬೆಲ್ಲ ಪೂರ್ತಿ ಸಣ್ಣಂಗೆ ಜಜ್ರಿ. ಅಕಸ್ಮಾತ್ ಬೆಲ್ಲದ ಪುಡಿ ಇದ್ರೆ ನೀವು ಬೆಲ್ಲದ ಪುಡಿನೂ ಯೂಸ್ ಮಾಡ್ಬೋದು ರೀ. ಈಗ ಏನು ಇಲ್ಲಿ ಗೆಣಸದವ್ರಲ್ಲ ಅಂದ್ರೆ 1 kgಗೆ ನಾವಿಲ್ಲಿ ಒಂದು 200 ಗ್ರಾಮ್ ಬೆಲ್ಲ ಬರೋಬ್ಬರಿ ಅನಿಸ್ತೈತಿ. ಅರ್ಧ kg ಗೆಣಸಿಗೆ ನೀವು ಒಂದು 100 ಗ್ರಾಮ್ ಬೆಲ್ಲ. ನಿಮ್ಗೆ ಅಕಸ್ಮಾತ್ ಸಿಹಿ ಜಾಸ್ತಿ ಬೇಕಾದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೋಬೋದು ಅಷ್ಟೇ. ಆಮೇಲೆ ಬೆಲ್ಲ ಹಿಂಗೆ ಸಣ್ಣಗೆ ಮಾಡಿ ಹಾಕಿರ್ತಿರಲ್ಲ, ಹಿಂಗೆ ಒತ್ತಿ ಒತ್ತಿ ತಗೋರಿ, ಅಂದ್ರೆ ಕೂಡ್ಕೊಂಡ ಮಿಕ್ಸ್ ಆಗಿಬಿಡ್ಲಿ ಅಲ್ಲೇ ಗೆಣಸು ಜೊತೆ ಅದು. ಆಮೇಲೆ ಈ ಕಡೆ ಕಣಕ ಐತ್ರಲ್ಲ, ಅದಕ್ಕೆ ಇನ್ನೊಂದು ಸ್ವಲ್ಪ ಚಂದಂಗಿ ಮೆದ್ಕೊಂಡ ನೀವು ಉಳ್ಳಿ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡ್ಬೇಕ್ರಿ. ನೀವು ಇಲ್ಲಿ ಅಂದ್ರೆ ಗೆಣಸದ ಹೂರ್ಣ ಏನು ಮಾಡಿ ಇಟ್ಟಿದ್ದಿರಲ್ಲ, ಅದನ್ನ ತುಂಬಕ್ಕೆ 2 ಮೆಥಡ್ ಅದಾವ. ಒಂದು ಕೈಯಾಗಣ ಹಿಂಗೆ ಚಂದಂಗೆ ಬಟ್ಲ ಮಾಡಿ ಆಮೇಲೆ ಆ ಗೆಣಸದು ಏನಿದ್ರಲ್ಲ ಅದರಲ್ಲಿ ಒಂದು ಉಂಡಿ ಮಾಡಿ ಈ ಬಟ್ಟಲ್ದಾಗ ನಡಬಾರ್ಕಿಟ್ಟ ತುಂಬಿ ಹೋಳ್ಗೆ ಮಾಡೋದು. ಇದು ಒಂದೇ ಒಂದು ಮೆಥಡ್ ರೀ. ಆಮೇಲೆ ಇದು ಒಬ್ಬೊಬ್ರಿಗೆ ಮಾಡಕ್ಕೆ ಬರ್ತೈತಿ, ಒಬ್ಬೊಬ್ರಿಗೆ ಬರಂಗಿಲ್ಲ. ಈಗ ನೋಡ್ಬೋದು ವಿಡಿಯೋದಾಗ ಹೆಂಗೆ ನೋಡತ್ತಿರಲಿ, ಆ ಬಟ್ಟಲ್ದಾಗ ಹಿಂಗೆ ತುಂಬಿದ ಮೇಲೆ ಸ್ವಲ್ಪ ಅದನ್ನು ಒತ್ತಿ ಉಳ್ದದ ದಂಡಿಂದ ಹಿಂಗೆ ಕ್ಲೋಸ್ ಮಾಡ್ಕೋತ ಬಂದ ಲಾಸ್ಟಿಗೆ ಹಿಂಗೆ ಮ್ಯಾಲೆ ಒಂದು ಈಟು ಉಳ್ದಿರ್ತದ್ರಲ್ಲ ಅದನ್ನ ಅಲ್ಲೇ ಮಡಿಚಿ ಬಿಡೋದು. ಇದು ಒಂದೇ ಮೆಥಡ್. ಅಕಸ್ಮಾತ್ ನಿಮಗೆ ಹಂಗೆ ಬರಲಿಲ್ಲ ಅಂತಂದ್ರೆ ಇನ್ನೊಂದು ಸ್ವಲ್ಪ ಅಂತಂದ್ರೆ ಈಗೇನು ನೀವು ಲಟ್ಟಿಸ್ತಿರ್ತಿರಲ್ಲ ಆ ತಗಡ ಮೇಲೆ ಸ್ವಲ್ಪ ಎಣ್ಣೆ ಹಚ್ಚಿ ಅದಾದ್ಮೇಲೆ ಈ ಉಳ್ಳಿ ಏನು ಮಾಡ್ಕೊಂಡಿರ್ತಿರಲ್ಲ ಅದನ್ನು ಒಂದು ಈಟ ತೀಡಿದಾದ್ಮೇಲೆ ಈ ಗೆಣಸಿನ ಉಂಡಿ ಏನು ಮಾಡಿರಿ ನೋಡ್ರಿ ಹೂರ್ಣ, ಅದನ್ನು ನಡಬಾರ್ಕಿಟ್ಟ ಹಿಂಗೆ ಕ್ಲೋಸ್ ಮಾಡ್ಕೋಬೋದು ರೀ. ಆರಾಮ್ಸಿರಿ ಕೈಯಾಗ ತೊಗೋಬೋದು. ಅದನ್ನು ಸೇಮ್ ಅದೇ ರೀತಿ ಒತ್ತಿ ಕ್ಲೋಸ್ ಮಾಡ್ಕೋಬೋದು. ನಿಮಗೆ ಯಾವ್ದು ಸರಳ ಅನ್ನಿಸ್ತತಿ ಹಂಗನ ಮಾಡಿರಿ ನೀವು. ಇದ ಮಾಡ್ಬೇಕಂತೇನಿಲ್ಲ, ಎರಡು ಅದ ಹೋಳಿಗೆನ ಬರೋದು, ಹೌದಿಲ್ರಿ? ಈಗ ಲಾಸ್ಟಿಗೆ ಇದನ್ನು ಕ್ಲೋಸ್ ಮಾಡ್ತೀರಲ್ಲ, ಕ್ಲೋಸ್ ಮಾಡಿ ಇದಕ್ಕೆ ಸ್ವಲ್ಪ ಮ್ಯಾಲ ಎಣ್ಣೆ ಹಚ್ಚಬೇಕಾಕತಿ. ಎಣ್ಣೆ ಹಚ್ಚಿ ಇದನ್ನು ನೀವು ಎರಡು ಸೈಡ್ ಹಿಂಗೆ ಸ್ವಲ್ಪ ಒತ್ತಿದಂಗೆ ಮಾಡಿ ಲಟ್ಸಕ ಸ್ಟಾರ್ಟ್ ಮಾಡಬೇಕಾಕತ್ರಿ. ಅತೀ ಸುಲಭವಾಗಿ ಬರ್ತಾವೆ, ಮಸ್ತಾಗಿನ ಬರ್ತಾವೆ ನೋಡಿ. ಹಿಂಗೆ ಚಂದಂಗಿ ನೀವು ಲಟ್ಟಿಸ್ಬೋದು. ನಿಮಗೆ ಬೇಕಂತಂದ್ರೆ ಸ್ವಲ್ಪ ದೊಡ್ಡ ಬೇಕಂತಂದ್ರೆ ದೊಡ್ಡ ಮಾಡ್ಕೋಬೋದು. ಅಂದ್ರೆ ಹೂರ್ಣ ತಕ್ಕಂಗೆ ನೀವು ಹೂರ್ಣ ಎಷ್ಟು ದೊಡ್ಡ ತೊಗೊಂಡಿರ್ತೀರಿ ಅದ್ರ ತಕ್ಕಂಗೆ ನಿಮ್ಗೆ ಉಳ್ಳಿನೂ ದೊಡ್ಡ ತೊಗೋಬೇಕಾಕತಿ. ಹಂಗೆ ಅಷ್ಟು ದೊಡ್ಡನ ಹೋಳಿಗೆನೂ ಆಗ್ತಾವೆ. ಈ ಕಡೆ ತವಾ ಕಾಯಕೈತ್ರಲ್ಲ, ಸ್ವಲ್ಪ ಎಣ್ಣೆ ಹಾಕಿ ಅದೇನು ನೀವು ಲಟ್ಸಿರ್ತಿರಲ್ಲ ಅದನ್ನು ಕರೆಕ್ಟ್ ಹೋಗಿ ಹಿಂಗೆ ತಗಡ್ಲೆನ ಬಿಟ್ಟು ಬಿಡ್ರಿ. ಬರೋಬ್ಬರಿಯಾಗಿ ಈ ಒಂದು holige ಮಸ್ತಾಗಿ ಬರ್ತಾವೆ ನೋಡಿ. ಸ್ವಲ್ಪ ಬಿಡ್ಬೇಕಾಕೈತ್ರಿ. ಬಿಟ್ಟಾದ್ಮೇಲೆ ಆಮೇಲೆ ಏನು ಮಾಡ್ರಿ ಅಂತಂದ್ರೆ ಅದನ್ನು ತಿರುಗಿಸಿ ಹಾಕ್ರಿ. ಎರಡು ಮೈ ಚಂದಂಗಿ ನೀವು ಈ ಹೋಳಿಗೆಯನ್ನು ಬೇಯಿಸ್ಬೇಕಾಕೈತ್ರಿ. ಬರೋಬ್ಬರಿಯಾಗಿ ಚಂದಂಗಿ ಬೆಂದು ಅಂತಂದ್ರೆ holige ಭಾಳ ಭಾಳ ಭಾರಿ ಅನ್ನಿಸ್ತಾವ್ರಿ ಇವು. ಇವ ಅತಿ ಈಗ ಅಂದ್ರೆ ಮೊದಲೆಲ್ಲರೂ ಗೆಣಸಿನ holige ಭಾಳ ಜನ ಇಷ್ಟಪಟ್ಟು ತಿಂತಿದ್ರು. ಈಗ ಅದನ್ನೇನು ತಿಳ್ಕೊಂಬಿಟ್ಟಾರು, ಮಾಡೋದು ಭಾಳ ಕಠಿಣ ಐತಿ, ಅದು ಪಟ್ನ ಬರಂಗಿಲ್ಲ ಅಂತ ಏನು ತಲ್ಯಾಗ ಕೂತ್ ಬಿಟ್ಟೈತಿರಲ್ಲ, ಅದಕ್ಕೆ ಗೆಣಸಿನ holige ಮಾಡೋದು ಮಂದಿ ಕಡಿಮೆ ಮಾಡತ್ತಾರ. ಆದ್ರೆ ಹಂಗಂತ ಏನಿಲ್ರಿ, ಅತಿ ಸುಲಭವಾಗಿನ ಮಾಡ್ಕೋಬೋದು. ನಾವು ನಿಮಗೆ ಇವತ್ತು ತೋರಿಸಿದೀವಿ ನೋಡಿರಿ. ಇಷ್ಟು ಮಾಡಿ ಚಂದಂಗೆ ಅದು ಉಬ್ಬಿ ಬರ್ತೈತಿ. ಅದಾದ ಮೇಲೆ ಅದನ್ನು ನೀವು ತಕ್ಕೊಂಡ ಇಟ್ಕೊಳ್ಬೇಕು. ಇನ್ನು ಇನ್ನೊಂದು ರೀತಿ ಕೈಯಾಗ ಬಟ್ಲ ಮಾಡಿ ಸೇಮ್ ಹಂಗೆ ಫಸ್ಟಿಗೆ ತೋರಿಸಿದಂಗನ ಒಂದು holige ಮಾಡುವ. ಯಾಕಂತಂದ್ರೆ ಒಂದು ಬೇರೆ ರೀತಿ ಇನ್ನೊಂದು ಬೇರೆ ರೀತಿ ತೋರಿಸ್ರೆ ನಿಮಗೂ 100% ಗೊತ್ತಾಗ್ಬಿಡ್ತೈತೆ ರೀ. ಆ ಬಟ್ಲ ಮಾಡ್ಕೊಂಡು ಚೆನ್ನಾಗಿ ಅದ್ರಾಗ ಹೂರ್ಣ ತುಂಬಿ ಅದಾದ್ಮೇಲೆ ಅದನ್ನು ಹಿಂಗೆ ಚೆನ್ನಾಗಿ ಕ್ಲೋಸ್ ಮಾಡಬೇಕು. ಕ್ಲೋಸ್ ಮಾಡಿದಾದ್ಮೇಲೆ ಸ್ವಲ್ಪ ಅದಕ್ಕೆ ತೆಳಗೆ ಎಣ್ಣೆ ಹಚ್ಚಿ ಹಿಂಗೆ ಒತ್ತಬೇಕು. ಚೆನ್ನಾಗಿ ಒತ್ತಿದಾದ್ಮೇಲೆ ನೀವು ಲಟ್ಸಾಕ ಸ್ಟಾರ್ಟ್ ಮಾಡ್ಬೇಕು ರೀ. ಈಗ ನೋಡಿರಿ, ನಮ್ಮಲ್ಲೇ ನಿಮಗೆ ಇದೇ ಹೇಳತ್ತಿದ್ದೆ ನಾ, ಗೆಣಸಿನ holige ಕಡಿಮೆ ಆಗತ್ತವು. ಆದ್ರೆ ನೀವು ಎಂದೂ ತಿಂದಿರಲಿಲ್ಲ ಅಂತಂದ್ರೆ ತಿನ್ನಿರಿ ಒಂದ್ಸಲ ಮಾಡ್ಕೊಂಡು. ಒಂದ್ಸಲ ಟ್ರೈ ಮಾಡಿದ್ಮೇಲೆ ನಿಮಗೆ ಮತ್ತೆ ತಿನ್ಬೇಕು ಅನಿಸ್ತೈತಿ. ನಮ್ಮಲ್ಲಿನೂ ಅಪರೂಪ ಆಗಿಬಿಟ್ಟಾವ್ರಿ ಈಗ ಗೆಣಸಿನ holige. ನಾ ಫಸ್ಟ್ ಟೈಮ್ ಗೆಣಸಿನ holige ತಿಂದಿದ್ರಿ, ಯಾರ್ಯಾರು ಗೊತ್ತೈತಿ ಇಲ್ಲೋ ಗೊತ್ತಿಲ್ಲ ರೀ, ರಬಕವಿ ಬ್ರಹ್ಮಾನಂದ ಮಠ ಅಲ್ಲಿ ತಿಂದಿದ್ದು. ಆಮೇಲೆ ಗೆಣಸಿನ holige ಫೇವ್ರೇಟ್ ಆಗಿಬಿಟ್ಟರಿ. ಹಂಗೆ ನಿಮಗೂ ಏನ್ರಿ ಒಂದು ಬೇರೆ ಬೇರೆ ಈ ಗೆಣಸಿನ holige ನೆನಪಿದ್ದು ಅಂದ್ರೆ ಹೇಳ್ರಿ ನೋಡೋಣ, ಯಾರ್ಯಾರಿಗೆ ಹೆಂಗೆ ಹೆಂಗೆ ಏನೇನು ನೆನಪದಾವು ಅಂತೇಳಿ ಗೊತ್ತಾಗ್ತದೆ. ಆಮೇಲೆ ಈ ಉಳ್ದಿದ್ದು ಏನೇನು ಹೋಳಿಗೆ ಮಾಡಿದ್ರಲ್ಲ ಅವನು ಚಂದಂಗಿ ನಿಮ್ಮ ಬರಬ್ಬರಿಯಾಗಿ ಬೇಯಿಸ್ಬೇಕು. ಬೇಯಿಸಿದಾದ್ಮೇಲೆ ತೆಗೆದ ಇಟ್ಕೋಬೇಕು ಅಷ್ಟೇ. ಆಮೇಲೆ ಇದು ನೋಡಿರಿ, ಇದ್ರ ಜೊತೆ ಬೆಸ್ಟ್ ಕಾಂಬಿನೇಷನ್ ಅಂತಂದ್ರೆ ಏನೂ ಬೇಕಾಗಿಲ್ಲ ರೀ ನಿಮ್ಗೆ. ಅಕಸ್ಮಾತ್ ಹೆಂಗೆ ಗೆಣಸ ಬೆಲ್ಲ ಹಾಲ ತಿತ್ತಿರ್ಲಿ ಹಂಗನ ಈ ಹೋಳಿಗೆ ಜೊತೆ ಸ್ವಲ್ಪ ಹಾಲ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿನ್ರಿ, ಭಾಳ ಮಸ್ತ್ ಅಂದ್ರೆ ಮಸ್ತ್ ಅನ್ನಿಸ್ತಾವೆ. ಉಳ್ದಿದ್ದು ಎಲ್ಲ ಹೋಳಿಗೆನೂ ನೀವು ಸೇಮ್ ಲಟ್ಸುವಾಗ ಅಷ್ಟೇ ಸ್ವಲ್ಪ ರೌಂಡ ಬರ್ಬೇಕಂತ ಏನಿಲ್ಲ ರೀ. ಅಕಸ್ಮಾತ್ ಒಂದು ಈಟ್ ಹೇರಾಪೇರ ಆದ್ರೂ ನಡಿತೈತಿ, ಹಿಂಗೆ ಬರಬೇಕು ಹಿಂಗೆ ಬರ್ಬೇಕಂತೇನಿಲ್ಲ. ಆಮೇಲೆ ಕನಕ ಬಿಟ್ಟು ಬರೀ ಗೆಣಸು ಕಾಣತೈತಿ ಅಂತ ಹಂಗೆ ಅಂತ ಏನಿಲ್ಲ ರೀ. ಹೆಂಗೆ ಬೇಕಾದ ಹೋದರೂ ಹೋಳ್ಗೆ ಬರಬ್ಬರಿಯಾಗಿನ ಮಸ್ತಾಗಿನ ಬರ್ತೈತಿ. ಆಮೇಲೆ ಈ ಬೇಯಿಸುವಾಗ ಮತ್ತೆ ಮ್ಯಾಲೆ ಇನ್ನೊಮ್ಮೆ ಎಣ್ಣೆ ಹಾಕ್ಬೇಕಂತೇನು ಅದೇನು ಅವಶ್ಯಕತೆ ಇಲ್ಲ ರೀ. ಎಣ್ಣೆ ಹಚ್ಚಿರ್ತೇವೆ. ಅಕಸ್ಮಾತ್ ನೀವು ಬೇಕಂದ್ರೆ ತುಪ್ಪ ಹಾಕ್ಬೋದು, ಆದ್ರೆ ಅದು ಏನು ಅವಶ್ಯಕತೆ ಬೀಳಂಗಿಲ್ಲ ರೀ. ಅದಕ್ಕೆ ಆರಾಮ್ ಸರಿಯಾಗಿ ಸುಲಭವಾಗಿನ ಮಸ್ತಾಗಿ ಉಬ್ಬಿ ಹೋಳಿಗೆ ಬರ್ತಾವೆ. ಆಮೇಲೆ ಅಡ್ವೈಸ್ ಏನು ರೀ ಅಂತಂದ್ರೆ ಸ್ವಲ್ಪ ಬಿಸಿ ಬಿಸಿ ಇದ್ದಾಗ ತಿನ್ರಿ, ಅಂದ್ರೆ ನಿಮ್ಗೆ ಹೋಳಿಗೆ ಎಂಜಾಯ್ ಮಾಡೋಕೆ ಆಗ್ತೈತಿ. ಮತ್ತು ಹಿಂಗೆ ಬೇರೆ ಬೇರೆ ರೀತಿಯ ಹೋಳಿಗೆ ನಮ್ಮ ಚಾನಲ್ದಾಗ ಅದಾವ್ರಿ, ಅವು ಯಾವ ನೋಡಿಲ್ಲ ಅಂತಂದ್ರೆ ನೋಡ್ಕೊಂಡು ಬರ್ರಿ. ಗೆಣಸಿನ ಹೋಳಿಗೆ ನಿಮ್ಗೆ ಇಷ್ಟ ಆಗೈತಿ ಅನ್ಕೊಂತೀವಿ. ಇಷ್ಟ ಆಗಿದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ನಮ್ಮ ಇನ್ನೊಂದು ಚಾನಲ್ ಅಮ್ಮ ಮಗನ ಕೈ ರುಚಿನೂ ಅದು ಐತಿ, ಅದನ್ನು ನೋಡ್ಕೊಂಡು ಬರ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತು ಸುಖೀಭವ. ಧನ್ಯವಾದಗಳು, ನಮಸ್ಕಾರ.